ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಉಡುಪಿ ಜಿಲ್ಲೆಯಲ್ಲಿ ನಡೀತಿರುವಂತಹ ರಾಜಕೀಯಗಳಾಗಿರ್ಬೋದು, ಹಾಗೆ ಇತ್ತೀಚೆಗೆ ನಡೆದಂತ ಒಂದು ಕೆಲವೊಂದು ಘಟನೆಗಳ ಕುರಿತಾಗಿ ಮಾತನಾಡಲು ನಮ್ಮ ಜೊತೆ ಉಡುಪಿ ಜಿಲ್ಲಾ ಕಾಂಗ್ರೆಸ್ನ ಕಾರ್ಯಾಧ್ಯಕ್ಷರಾಗಿ ಕಳೆದ ಕೆಲ ವರ್ಷಗಳಿಂದ ನಿರಂತರವಾಗಿ ಪಕ್ಷ ಸಂಘಟನೆ ತೊಡಗಿಸಿ ಪಕ್ಷದ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತರಾಗಿರುವಂತಹ ಶ್ರೀಯುತ ಕಿಶನ್ ಹೆಗ್ಡೆ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಸರ್, ಹೇಗಿದ್ದೀರಾ?
ಆರಾಮ್,
ಆ, ಕಿಶನ್ ಹೆಗ್ಡೆ ಅವರೇ, ಉಡುಪಿ ಜಿಲ್ಲಾ ಕಾಂಗ್ರೆಸ್ನ ಕಾರ್ಯಾಧ್ಯಕ್ಷರಾಗಿ ಏನು ಪಕ್ಷ ಸಂಘಟನೆ ಮಾಡ್ತಾ ಇದ್ದೀರಾ, ಹೇಗಿದೆ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು, ಯಾವ ರೀತಿ ನಡೀತಾ ಇದೆ?
ಚೆನ್ನಾಗಿದೆ. ಮನಸ್ಸಿಗೆ ತೃಪ್ತಿ ಅಂತ ಹೇಳದಿದ್ರು ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಬಹುಶಃ ಜಿಲ್ಲೆಯಲ್ಲಿ ನಾವು ಸೋತಿದ್ದೇವೆ, ಎಲ್ಲ ಐದು ಕ್ಷೇತ್ರಗಳಲ್ಲೂ ನಾವು ಸೋತವರಿದ್ದೇವೆ. ಸೊ ಪ್ರಯತ್ನ ನಮ್ಮದಿದೆ ಪಕ್ಷ ಸಂಘಟನೆಯಲ್ಲಿ. ಸೋಲು ಸಹಜ, ನಾನೇನು ಅದ್ರ ಬಗ್ಗೆ ಹೆಚ್ಚಿಗೆ ಹೇಳಕ್ಕೆ ಹೋಗಿಲ್ಲ.
ಚುನಾವಣೆ ಅಂತ ಬಂದಾಗ ಸೋಲು ಗೆಲುವು ಸಹಜವಾಗಿರುತ್ತೆ.
ಸೋಲು ಗೆಲುವಿದೆ, ಅದು ನಮಗೆ ಸಹಜ ಕ್ರಿಯೆಯಾಗಿ ನಡೀತಾ ಇದೆ. ಆದರೆ ಸಂಘಟನೆ ಅಂತಕ್ಕಂಥದ್ದು ಅದು ನಿಂತ ನೀರಾಗಬಾರ್ದು ಅಂತಕ್ಕಂಥ ನನ್ನ ಭಾವನೆ. ನಡೀತದೆ. ತೃಪ್ತಿ ಕೇಳಿದರೆ ನಾನೇನು ಸಂತೃಪ್ತ ಅಂತ ಹೇಳುವುದಿಲ್ಲ.
ಯಾಕೆ ಈಗ ಅವಾಗ ನೀವು ಪ್ರಾರಂಭಿಕ ಮಾತ ಪ್ರಾರಂಭದಲ್ಲೇ ತೃಪ್ತಿ ಇಲ್ಲ ಅನ್ನೋ ಪದವನ್ನು ಬಳಸಿದ್ರಿ, ಹಾಗಾದ್ರೆ ಕಿಶನ್ ಹೆಗ್ಡೆ ಅವರಿಗೆ ಯಾಕೆ ತೃಪ್ತಿ ಇಲ್ಲ?
ತೃಪ್ತಿ ಇಲ್ಲದೆ ಇರೋ ಪ್ರಶ್ನೆ ಅಲ್ಲ, ಹಲವು ಕಾರಣಗಳಿದೆ. ತೃಪ್ತಿ ಮತ್ತು ಅತೃಪ್ತಿಗಳ ಮಧ್ಯೆ ಹಲವು ಆಯಾಮಗಳಿರ್ತದೆ. ಬಹುಶಃ ನಮಗೆ ನಾವೇ ಸೆಲ್ಫ್ ಅಸೆಸ್ಮೆಂಟ್ ಮಾಡಿಕೊಂಡಾಗ ನಮಗೆ ನಾವು ನಮ್ಮನ್ನು ನಾವು ವಂಚನೆ ಮಾಡ್ಕೊಳ್ಳೋಕ್ಕಾಗಲ್ಲ.
ಎಸ್,
ಸೊ ಭಾಳ ತೃಪ್ತಿ ಸಂಪೂರ್ಣ ತೊಡಗಿ ಅದು ಬೇರೆ. ಆದರೆ ಹಲವು ಕಾರಣಗಳಿದೆ, ಹಲವು ವಿಷಯಗಳಿದೆ, ಕೆಲವು ಹೇಳಲಾಗದ ಸಂದಿಗ್ಧತೆಗಳಿದೆ. ಅದೆಲ್ಲದರ ಮಧ್ಯೆಯೂ ನಮ್ಮ ತನವನ್ನು ನಾವು ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ ಮಾಡಿದ್ದೇವೆ. ಎರಡೂ ಸರಿ ಅನಿಸ್ತದೆ. ಅದು ಬಿಟ್ಟು ಎಲ್ಲದರಲ್ಲೂ ನಾವು ಯಶಸ್ವಿಯಾಗಿ ಮಾಡಿದ್ದೇವೆ ಅಂತ ಹೇಳ್ಕೊಂಡ್ರೆ ಅದು ಬಹುಶಃ ನಮ್ಮನ್ನು ವಂಚನೆ ಮಾಡಿ ನಮ್ಮನ್ನು ನಾವು ವಂಚನೆ ಮಾಡ್ಕೊಂಡಾಗ್ತದೆ ಅಂತ ನನ್ನ ಭಾವನೆ.
ಓಕೆ, ಕಿಶನ್ ಹೆಗ್ಡೆ ಅವರೇ, ಉಡುಪಿ ಜಿಲ್ಲಾ ಕಾಂಗ್ರೆಸ್ನ ಕಾರ್ಯಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಯಾಕೋ ನೋಡಿದ್ರೆ ಉಡುಪಿ ಜಿಲ್ಲೆ ಅಂತ ಬಂದಾಗ ಈಗ ಕಾಂಗ್ರೆಸ್ನಲ್ಲಿ ಈಗ ಬಿಜೆಪಿಯಿಂದ ಬಂದಂತವ್ರು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದ್ದಾರೆ, ಬೇರೆ ಪಕ್ಷದ ಬಂದಂತವ್ರು. ಉಡುಪಿ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಮೂಲ ವರ್ಸಸ್ ವಲಸಿಗ ಫೈಟ್ ಏನಾದ್ರು ಆಗ್ತಾ ಇದೆಯಾ?
ಮೂಲ ವರ್ಸಸ್ ವಲಸಿಗ ಫೈಟು ಅಂತ ಹೇಳಲಿಕ್ಕೆ ನಾನು ತಯಾರಿಲ್ಲ. ನಾವು ಬಂದವರನ್ನ ಅಕ್ಸೆಪ್ಟ್ ಮಾಡಿದ್ದೇವೆ. ನಾವು
ಬಂದವರು ಇಲ್ಲಿರುವಂತವ್ರನ್ನ ಅಕ್ಸೆಪ್ಟ್ ಮಾಡ್ತಾ ಇದ್ದಾರಾ?
ಅದು ಅವ್ರಿಗೆ ಬಿಟ್ಟದ್ದು. ಅದು ಅದು ಬಂದವರು ಅಕ್ಸೆಪ್ಟ್ ಮಾಡ್ಕೊಳ್ಬೇಕಾದ ಅನಿವಾರ್ಯತೆ ಇದೆ ಅಂತಕ್ಕಂಥ ಅವ್ರು ಎನ್ಸ್ಕೊಳ್ಬೇಕು. ಅವರು ಬಂದವರು ಏನು ಪ್ರಾಬ್ಲಮ್ ಆಗುತ್ತೆ ಕೇಳಿದಾಗ ನಮ್ಮಲ್ಲಿ ಆ ಮಟ್ಟಕ್ಕೆ ಇಲ್ಲ ಅಂತ ಹೇಳ್ಬೋದು. ಆದ್ರೂ ಇಲ್ವೇ ಇಲ್ಲ ಅಂತ ನಾನು ಹೇಳಲಿಕ್ಕೆ ತಯಾರಿಲ್ಲ. ಹಲವು ಕಡೆಗಳಲ್ಲಿ ಇದೆ ಕೆಲವು ವಿಷಯಗಳು, ಎಂದೋ ನಮ್ಮನ್ನು ವಿರೋಧಿಸಿದವರನ್ನ ಪರವಾಗಿ ನಾವು ಹೋಗಬೇಕಾದಂಥದ್ದು, ಅಥವಾ ಅವರಿಗೂ ಆ ಸಂದಿಗ್ಧತೆಗಳಿರ್ಬೋದು.
ಹ್ಮ್
ನಾವು ಸತತವಾಗಿ ವಿರೋಧ ಮಾಡಿಕೊಂಡು ಬಂದವ್ರನ್ನ ಒಟ್ಟಿಗೆ ಹೋಗ್ತಕ್ಕಂಥದ್ದು, ಇದೆಲ್ಲ
ಅದು ಎಲ್ಲೋ ಒಂದ್ ಕಡೆ ರಾಜಕೀಯವಾಗಿ ಅಥವಾ ಒಂದು ಪಕ್ಷದ ಸೈದ್ಧಾಂತಿಕ ನಿಲುವಿಗೆ ಬದ್ಧರಾದವರಿಗೆ, ಒಂದೇ ಪಕ್ಷದಲ್ಲಿ ಗುರುತಿಸ್ಕೊಂಡವರಿಗೆ, ನೀವು ನಿರಂತರವಾಗಿ ನಿಮ್ಮ ಒಂದು ರಾಜಕೀಯ ಜೀವನದಲ್ಲಿ ಸಂಪೂರ್ಣವಾಗಿ ಅವ್ರನ್ನ ವಿರೋಧ ಮಾಡ್ಕೊಂಡವ್ರನ್ನ ಈಗ ನೀವು ಅವ್ರ ಜೊತೆನೆ ಒಟ್ಟುಗೂಡಿ ಹೋಗುವಂಥದ್ದು ಅದು ಮನ್ಸಿಗೆ ಒಪ್ಪತ್ತ ನಿಮಗೆ?
ನಾವು ಬಹಳ ಸ್ಪಷ್ಟ, ಅಧಿಕಾರ ಸಿಗ್ತದೆ ಅಂತ ಹೇಳ್ತಕ್ಕಂಥ ವಿಷಯಕ್ಕೆ ಕಾಂಗ್ರೆಸ್ಸಿಗೆ ಬಂದಿಲ್ಲ, ಅಥವಾ ಚುನಾವಣೆಗೆ ನಿಲ್ಲುವ ಉದ್ದೇಶ ಇಟ್ಕೊಂಡು ಕಾಂಗ್ರೆಸ್ಸಲ್ಲಿ ಇದ್ದದ್ದು ಅಲ್ಲ. ಅಧಿಕಾರ ಸಿಗ್ತದೆ ಮುಂದೊಂದು ದಿನ ಅಂತ ಹೇಳ್ಕೊಂಡು ಕಾಂಗ್ರೆಸ್, ನಾವು ಹುಟ್ಟು ಕಾಂಗ್ರೆಸ್ಸಿಗರು, ಕಾಂಗ್ರೆಸ್ ಬಿಟ್ಟು ನಾವು ಬೇರೆ ಏನೋ ಆಲೋಚನೆ ಮಾಡಲ್ಲ, ಮಾಡಿಲ್ಲ, ಮಾಡುವುದಿಲ್ಲ, ಮಾಡುವುದೂ ಇಲ್ಲ ಮುಂದೂ ಸಹಿತ. ಇದು ನನ್ನ ಸಿದ್ಧಾಂತ. ಮೇ ಬಿ ಅವಕಾಶವಾದ ರಾಜಕಾರಣದಲ್ಲಿ ನನ್ನದು ಅಪ್ರಸ್ತುತ ಅನಿಸ್ಬೋದು. ನಾನು ಆ ವಿಷಯಗಳಲ್ಲಿ ನಾನು ಬಹುಶಃ ಅದು ನನ್ನ ನಿಲುವು ಅಪ್ರಸ್ತುತ ಆಗ್ಬೋದು, ನಾನು ಅಲ್ಲ ಅಂತ ನಾನು ಹೇಳುವುದಿಲ್ಲ. ಬಟ್ ನನಗೆ ತೃಪ್ತಿ ಇದೆ, ನಾನು ಅವಕಾಶವಾದ ರಾಜಕಾರಣ ಮಾಡಲ್ಲ.
ಹಂಗಾರೆ ಈಗ ಕಿಶನ್ ಹೆಗ್ಡೆ ಅವರೇ, ಬೇರೆ ಪಕ್ಷದಿಂದ ಬಂದಂತವರಿಗೆ ಜಿಲ್ಲಾ ಕಾಂಗ್ರೆಸ್ ಉಡುಪಿಯಲ್ಲಾಗಿರುವುದು ಬೇರೆ ಭಾಗ ಬಿಡೋದು, ಉಡುಪಿಯ ಕಾರ್ಯಾಧ್ಯಕ್ಷರಾದ ಹಿನ್ನೆಲೆ ಇಲ್ಲೇ ಕೇಳ್ತಾ ಇದ್ದೀನಿ, ಹೆಚ್ಚಿನ ಪ್ರಾಶಸ್ತ್ಯವನ್ನ ಇಲ್ಲಿ ನೀಡ್ತಾ ಇರುವಂತದ್ದು ವಿಧಾನಸಭೆ ಆಗಿರ್ಬೋದು, ಲೋಕಸಭೆ, ಬೇರೆ ಬೇರೆ ಇದರಲ್ಲಿ ಟಿಕೆಟ್ ಅನ್ನ ನೀಡ್ತಾರೆ. ಆದ್ರೆ ಕಾಂಗ್ರೆಸ್ನಲ್ಲೇ ಇದ್ದು ಕಾಂಗ್ರೆಸ್ ಪಕ್ಷ ಸಂಘಟನೆ ಮಾಡಿ ಬೇಸಿಕ್ಕಿಂದನೂ ಕೂಡ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದಂತಹ ಕಿಶನ್ ಹೆಗ್ಡೆ ಅಂತವ್ರಿಗೆ ಯಾಕೆ ಟಿಕೆಟ್ಗಳು ಪದೇ ಪದೇ ಮಿಸ್ ಆಗ್ತಾ ಇದೆ?
ಅಲ್ಲ, ಬಹುಶಃ ಟಿಕೆಟ್ ಮಿಸ್ ಆಯಿತು ಅಂತ ಹೇಳ್ಕೊಂಡು ನಾನು ಸೈಲೆಂಟ್ ಆಗಿರುವ ಪ್ರಶ್ನೆಯೂ ಇಲ್ಲ, ಅಥವಾ ಪಕ್ಷ ಬಿಡುವ ಪ್ರಶ್ನೆಯೂ ಇಲ್ಲ. ಅದು ಟಿಕೆಟ್ನ ನಿರ್ಣಯಗಳು ಹೈಕಮಾಂಡ್ ಅದು ಏನೋ ಒಂದು ಲೆಕ್ಕಾಚಾರದಲ್ಲಿ ಮಾಡ್ತದೆ. ಕೆಲವು ಸತಿ ಆ ಲೆಕ್ಕಾಚಾರಗಳು ತಪ್ಪಿರ್ಬೋದು. ಆ ತಪ್ಪನ್ನು ಮನವರಿಕೆ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕು ಹೊರತು ಟಿಕೆಟ್ ಸಿಕ್ಕಿಲ್ಲ ಅಂತ ಹೇಳ್ಕೊಂಡು ಇನ್ನೊಂದು ಪಕ್ಷಕ್ಕೆ ಹೋಗೋದು, ಪಕ್ಷಕ್ಕೆ ಟಿಕೆಟ್ ಕೇಳೋದು ಇಲ್ಲ, ನಾನು ಆ ಕೆಲಸ ಮಾಡಲ್ಲ.
ಓಕೆ
ಟಿಕೆಟ್ ತಪ್ಪಿದ್ದು ಅದು ನನ್ನ ದುರದೃಷ್ಟ ಅಂತ ಎನ್ಸ್ಕೊಳ್ಬೋದು ಹೊರತು ಅದಕ್ಕೆ ಕಾಂಗ್ರೆಸ್ಸನ್ನು ಹೊಣೆಗಾರಿಕೆಯನ್ನು ಮಾಡ್ಲಿಕ್ಕೆ ನಾನು ತಯಾರಿಲ್ಲ.
ಓಕೆ
ಪಕ್ಷ ಏನು ಕೆಲಸ ಹೇಳ್ತದೆ ಆ ಕೆಲಸವನ್ನು ಮಾಡಿದ್ದೇನೆ, ಮಾಡ್ತೇನೆ. ಅದು ಬಿಟ್ಟು ನಮಗೇನೋ ಅಧಿಕಾರ ಸಿಕ್ಕಿಲ್ಲ ಅಂತ ಇನ್ನೊಂದು ಪಕ್ಷಕ್ಕೆ ದಾಟ್ತಕ್ಕಂಥ ಕೆಲಸ ಅಥವಾ ಭಿನ್ನಮತೀಯ ಚಟುವಟಿಕೆಗಳನ್ನ ಪಕ್ಷದ ಕ್ಲೋಸ್ ಡೋರಲ್ಲಿ ನಮ್ಮ ಅನಿಸಿಕೆಗಳನ್ನ ಹೇಳ್ತೇವೆ, ಪಕ್ಷದ ಒಳಗೆ ನಮ್ಮ ಅನಿಸಿಕೆಗಳ ಬಗ್ಗೆ ಹೋರಾಡ್ತೇವೆ. ಅದು ಬಿಟ್ಟು ಬಹಿರಂಗ ಚರ್ಚೆಗಳಿಗೆ ನಾನು ಸಿದ್ಧನಲ್ಲ ಮತ್ತು ಬದ್ಧನೂ ಅಲ್ಲ.
ಓಕೆ ಪ್ರಮುಖವಾಗಿ ಕಿಶನ್ ಹೆಗ್ಡೆ ಅವರೇ, ಈ ಹಿಂದೆ ನಿಮ್ಮನ್ನ ಕೆಲ ತಿಂಗಳ ಹಿಂದೆ ಜಿಲ್ಲಾಧ್ಯಕ್ಷರಾಗಿ ಒಂದು ಹಂತದಲ್ಲಿ ಘೋಷಣೆಯನ್ನ ಮಾಡ್ತಾರೆ, ನಂತರ ಪುನಃ ಅದನ್ನ ತಡೆ ಹಿಡಿದಿರುವಂತದ್ದು ಯಾಕೆ? ಒಮ್ಮೆ ಘೋಷಣೆ ಮಾಡಿ ತಕ್ಷಣ ಅದನ್ನ ತಡೆ ಹಿಡಿದಿದ್ದು ಯಾಕೆ?
ಕಾರಣಗಳು ಹಲವನ್ನ ಕೊಟ್ಟರು, ಆದರೆ ಎಲ್ಲೋ ಒಂದು ಕಡೆಯಲ್ಲಿ ಬಹುಶಃ ನಾನು ಆ ಸಂದರ್ಭದಲ್ಲಿ ಚುನಾವಣಾ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷತೆಯನ್ನು ಡಿಕ್ಲೇರ್ ಮಾಡಿದ್ದು ಏನೋ ಜಾತಿ ನೆಲೆಯಲ್ಲಿ ತಪ್ಪಾಗ. ನಾನು ಯಾವತ್ತೂ ಜಾತಿ ಇಲ್ಲ ಕಾಂಗ್ರೆಸ್ಗೆ, ಕಾಂಗ್ರೆಸ್ ಮಾತ್ರ ಜಾತಿ, ನಾನು ಜಾತಿಯನ್ನು ಯಾವತ್ತೂ ನೋಡೂ ಇಲ್ಲ, ಕೇಳೂ ಇಲ್ಲ. ಆದರೆ ಒಂದಿಷ್ಟು ಅನಿಸಿಕೆಗಳನ್ನ ಹೊರಗೆ ಹಾಕಿದರು, ಪಕ್ಷದ ನಾಯಕರಿಗೆ ತಪ್ಪು ಅಭಿಪ್ರಾಯಗಳನ್ನು ನೀಡಿದರು.
ಅದು ಅವರ ಅಧ್ಯಕ್ಷತೆ ಬಂದರೆ ಕ್ಯಾಂಡಿಡೇಟ್ ಮತ್ತು ಜಿಲ್ಲಾಧ್ಯಕ್ಷತೆ ಒಂದೇ ಆಗ್ತದೆ, ಅದರಿಂದ ಪಕ್ಷಕ್ಕೆ ತೊಂದರೆ ಆಗ್ತದೆ, ಗೆಲುವಿಗೆ ತೊಂದರೆ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿದರು. ಮಾನ್ಯ ಅಂದಿನ ನಮ್ಮ ಉಸ್ತುವಾರಿಗಳಂತ ಶ್ರೀ ಕೆ ಜೆ ಜಾರ್ಜ್ ಅವರು ನನ್ನ ಕರೆಸಿ ಹೇಳಿದರು, ಹೀಗೀಗೆ ಮಾಡುವ, ಸ್ವಲ್ಪ ಸಮಯ ಇದು ಮಾಡುವ, ನಾವು ಇರ್ತೇವೆ ಅಂತಕ್ಕಂಥದ್ದು. ನಾನು ಪಕ್ಷ ಗೆಲ್ಲುವುದು ಹೌದಾದರೆ ನನ್ನಿಂದಾಗಿ ಸೋಲಬಾರದು ಅಂತಕ್ಕಂಥ ಒಂದು ಮಾತಿಗೆ, ಪಕ್ಷದ ಅಭ್ಯರ್ಥಿಯ ಸೋಲು ನನ್ನಿಂದಾಗಿ ಆಗಬಾರ್ದು ಅಥವಾ ನಾನು ಅದಕ್ಕೆ ಕಾರಣ ಆಗಬಾರ್ದು ಅಂತಕ್ಕಂಥ ನೆಲೆಯಲ್ಲಿ ನಾನು ಆ ವಿಷಯದಲ್ಲಿ ಸೈಲೆಂಟ್ ಆದೆ.
ಎಸ್, ಏನು ಲೋಕಸಭೆ ಚುನಾವಣೆ ಟೈಮಲ್ಲಿ ನಿಮ್ಮನ್ನ ಜಿಲ್ಲಾಧ್ಯಕ್ಷ ಘೋಷಣೆ ಮಾಡಿ ನಂತರ ಅದನ್ನ ಹಿಂದೆ ಪಡೆದಿರುವಂತದ್ದು. ಅದಾದ ನಂತರ ಈಗ ಆಲ್ರೆಡಿ ಲೋಕಸಭೆ ಚುನಾವಣೆ ಮುಗಿದು ಹತ್ತು ತಿಂಗಳುಗಳಾಗಿದೆ, ಹತ್ತು ಹನ್ನೊಂದು ತಿಂಗಳಾಗಿದೆ. ಹತ್ತು ಹನ್ನೊಂದು ತಿಂಗಳಾದ್ರೂ ಯಾಕೆ ಕಿಶನ್ ಹೆಗ್ಡೆ ಅವ್ರನ್ನ ಪುನಃ ಜಿಲ್ಲಾಧ್ಯಕ್ಷರಾಗಿ ಘೋಷಣೆ ಮಾಡಿಲ್ಲ?
ಮಾಡ್ತಾರೆ ಅನ್ನುವಂಥ ಆಶಾಭಾವನೆಯಲ್ಲಿದ್ದೇನೆ, ಮಾಡಿಯೇ ಮಾಡ್ತಾರೆ. ಮಾನ್ಯ ರಾಜ್ಯಾಧ್ಯಕ್ಷರು ಅದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ದಾರೆ, ಮಾಡ್ತೇನೆ ಅಂತಕ್ಕಂಥದ್ದು. ಸೊ ಆದ್ದರಿಂದ ನಾನು ಪಕ್ಷದ ವರಿಷ್ಠ ನಿರ್ಣಯಗಳಿಗೆ ಬದ್ಧ. ಅದರಲ್ಲೂ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ರಾಜ್ಯಾಧ್ಯಕ್ಷರು, ಅವರು ಏನು ಹೇಳ್ತಾರೆ ಅದಕ್ಕೆ ನಾನು ಸಿದ್ಧ.
ಓಕೆ, ಕಿಶನ್ ಹೆಗ್ಡೆ ಅವರೇ, ನೀವು ಹೇಳಿದ್ರಿ ಭರವಸೆಯನ್ನ ನೀಡಿದ್ರಿ ಅನ್ನೋ ಮಾತನ್ನ ಹೇಳಿದ್ರಿ. ಈ ಹಿಂದೆಯೂ ಕೂಡ ನಿಮ್ಗೆ ವಿಧಾನಸಭೆ ಚುನಾವಣೆ ಟಿಕೆಟ್ ಕೊಡುವ ಭರವಸೆಯನ್ನ ನೀಡಿದ್ರು, ಅಲ್ಲೂ ಕೂಡ ಕೈ ತಪ್ಪಿರುವಂತದ್ದು. ಜಿಲ್ಲಾಧ್ಯಕ್ಷರಾಗೋ ಬರೋ ಅದು ಕೂಡ ಈ ಹಿಂದೆ ಕೈ ತಪ್ಪಿತ್ತು. ಈಗ ಮತ್ತೆ ಭರವಸೆಯನ್ನು ನೀಡಿದ್ರು. ಆ ಭರವಸೆ ಇದೆಯಾ ಈಗಲೂ ಕೂಡ ನಿಮಗೆ? ಕೆಪಿಸಿಸಿ ಅಧ್ಯಕ್ಷರು ನಿಮಗೆ ಜಿಲ್ಲಾ ಉಡುಪಿ ಕಾಂಗ್ರೆಸ್ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷ ಜವಾಬ್ದಾರಿ ನೀಡುವ ಭರವಸೆ ಇದೆಯಾ ನಿಮ್ಗೆ?
ಖಂಡಿತ ಇದೆ, ಭರವಸೆ ಇಲ್ಲದಿರೋ ಪ್ರಶ್ನೆ ಇಲ್ಲ. ನಾನು ಪಕ್ಷದ ಮೇಲೆ ಪಕ್ಷದ ನಿಷ್ಠೆಯಲ್ಲಿ ಇಟ್ಟಿದ್ದೇನೆ. ಪಕ್ಷದ ನಿರ್ಣಯಗಳನ್ನು ನನಗೆ ಮಾನಸಿಕ ಹಿಂಸೆಗಳಾದಾಗ್ಯೂ ನಾನು ಒಪ್ಕೊಂಡಿದ್ದೇನೆ. ನನಗೆ ನನಗೆ ನನ್ನ ಬೆಂಬಲಿಗರಿಗೆ ನನ್ನ ವೈಯಕ್ತಿಕವಾಗಿ ಹಿಂಸೆ ಆದಾಗಲೂ ಸಹಿತ ನಾನು ಒಪ್ಕೊಂಡಿದ್ದೇನೆ. ಪಕ್ಷ ವಿರುದ್ಧ ಕೂಡ
ನೀವು ಈಗ ಒಂದು ಮಾತನ್ನ ಹೇಳಿದ್ರಿ, ವೈಯಕ್ತಿಕವಾದ ಹಿಂಸೆ ಅಥವಾ ನಿಮ್ಮ ಬೆಂಬಲಿಗರ ಅನ್ನೋ ಪದವನ್ನು ಬಳಸ್ತೀರಾ. ಅಂದ್ರೆ ಎಲ್ಲಿ ನಿಮ್ಮ ಪಕ್ಷದ ಆಂತರಿಕ ವಲಯದಲ್ಲಿ ಹಿಂಸೆ ಆಗಿರುವಂತದ್ದು ಅಥವಾ ಬಿಜೆಪಿಯಿಂದ ಅಥವಾ ಅವರಿಂದ ನಿಮ್ಗೆ ಏನಾದ್ರು ತೊಂದರೆ ಆಗಿರುವಂತದ್ದು?
ಅಲ್ಲ, ಬಿಜೆಪಿಯ ಬಹಳ ಸ್ಪಷ್ಟ. ಏನು ಪಕ್ಷದಲ್ಲೇ ಪಕ್ಷಾಧ್ಯಕ್ಷತೆ ಜಿಲ್ಲಾಧ್ಯಕ್ಷ ಹುದ್ದೆಯನ್ನ ತಡೆ ಹಿಡಲಿಕ್ಕೆ ಇಲ್ಲಿ ಬಿಜೆಪಿಯವರ ಪಾತ್ರ ಇದೆಯಾ? ಇಲ್ಲ, ಅದರಲ್ಲೇನು ಇಶ್ಯೂ ಇಲ್ಲ.
ಅಂದ್ರೆ ಪಕ್ಷದ ಆಂತರಿಕ ವಲಯದಲ್ಲಿಯೇ ಹಾಗಾದ್ರೆ ಕಿಶನ್ ಹೆಗ್ಡೆ ಅವರಿಗೆ ವಿರೋಧ ಇದೆಯಾ?
ಬಿಜೆಪಿ ಅಲ್ಲ, ವಿರೋಧ ಯಾರು ವಿರೋಧ ಇಲ್ಲದ ರಾಜಕಾರಣಿ ಯಾರಿದ್ದಾರೆ ಹೇಳಿ?
ಹ್ಮ್
ನಮ್ಮ ಮಾನ್ಯ ಜಿಲ್ಲಾಧ್ಯಕ್ಷರು ರಾಜ್ಯಾಧ್ಯಕ್ಷರು ಒಂದು ಮಾತು ಹೇಳಿದರು, ಯಾರನ್ನು ಹೆಚ್ಚು ವಿರೋಧಿಸ್ತಾರೋ ಅವ್ರು ಹೆಚ್ಚು ಪವರ್ಫುಲ್ ಅಂತಕ್ಕಂಥ ಮಾತು, ಆದ್ರಿಂದ ಅವ್ರನ್ನ ವಿರೋಧ ಮಾಡ್ತಾರೆ ಅಂತೇಳಿ. ಸೊ ಇರ್ಬೋದು, ನನ್ಗೆ ಗೊತ್ತಿಲ್ಲ ವಿರೋಧ ಮಾಡುವವರ ಮನಸ್ಥಿತಿಗಳು ಹೇಗಿದೆಯೋ ಗೊತ್ತಿಲ್ಲ. ನಾನು ಕಾಂಗ್ರೆಸ್ಸಿಗೆ ಮಾತ್ರ, ಕಾಂಗ್ರೆಸ್ಸಿನ ಸಿದ್ಧಾಂತಗಳು ಮತ್ತು ಕಾಂಗ್ರೆಸ್ಸಿನ ಆದೇಶಗಳಿಗೆ ನಾನು ಬದ್ಧ.
ಓಕೆ,
ಮಾಡ್ತಾರೆ, ಮಾಡಿಯೇ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಕಾಂಗ್ರೆಸ್ಸಲ್ಲಿ ಯಾರನ್ನು ಪಕ್ಷದ ಪಕ್ಷದಲ್ಲಿ ಇದ್ದಂಥ ಯಾರು ಮೂಲ ಕಾಂಗ್ರೆಸ್ಸಿಗರು ಅಂತ ಹೇಳಿ ಶಬ್ದ ಬರುವುದಿಲ್ಲ, ಕಾಂಗ್ರೆಸ್ಸಿಗರಿಗೆ ವಂಚನೆ ಮಾಡ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಹೈಕಮಾಂಡ್ ಯಾವತ್ತೂ ಮಾಡಿಲ್ಲ. ಅವಕಾಶಗಳು ತಪ್ಪಿದೆ ನನಗೆ, ನಾನು ಇಲ್ಲ ಅಂತ ಹೇಳುವುದಿಲ್ಲ, ತಪ್ಪಿದೆ. ಅದಕ್ಕೆ ನಾನು ಅವರ ರಾಂಗ್ ಕ್ಯಾಲ್ಕುಲೇಷನ್, ಮಿಸ್ ಇಂಟರ್ಪ್ರಿಟೇಷನ್ಗಳು ಕಾರಣ ಆಗಿರ್ಬೋದೇ ಹೊರತು ಪಕ್ಷ ನೇರ ಜವಾಬ್ದಾರಿ ಅಂತ ಹೌದು ತಪ್ಪಾಗಿದೆ ಆಗಿರ್ಬೋದು. ಆದರೆ ಅವರು ಯಾವುದೋ ಒಂದು ಲೆಕ್ಕಾಚಾರ ಇಟ್ಕೊಂಡು ಹೋದ್ರು, ಎಲ್ಲ ಲೆಕ್ಕಾಚಾರಗಳು ಸರಿಯಾಗ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ತಪ್ಪುಗಳು ಅವ್ರಿಗೆ ಮನವರಿಕೆ ಆಗಿದೆ. ನಾವು ಚುನಾವಣಾ ಸಂದರ್ಭದಲ್ಲಾಗಿರ್ಬೋದು, ಇನ್ನೊಂದ್ರ ಅವ್ರ ಮನವರಿಕೆ ಆಗಿದೆ. ಸೊ ಅದಕ್ಕೆ ನಾವು ಒಪ್ಕೊಳ್ಬೇಕಾಗತ್ತೆ. ಅದು ನಮ್ಗೇನೋ ಅನ್ಯಾಯ ಆಗಿದೆ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇರಲಿಲ್ಲ, ನನಗೆ ಅನ್ಯಾಯ ಆಗಿದೆ ವೈಯಕ್ತಿಕವಾಗಿ. ಯಾವ ಸ್ಥಾನಮಾನಗಳು ಇಷ್ಟು ವರ್ಷಗಳಲ್ಲಿ ಕಾಂಗ್ರೆಸ್ಸಲ್ಲಿ ನನಗೆ ಸಿಕ್ಕಿದಂಥ ಪ್ರತಿಯೊಂದು ಸಂದರ್ಭದಲ್ಲೂ ವಂಚನೆಗಳಾಗ್ತಾ ಹೋಯ್ತು. ಇರಲಿ, ತೊಂದರೆ ಇಲ್ಲ. ಏನೇ ಆದರೂ ಕೊನೆಯ ದಿನ ಕೊನೆಯ ಕ್ಷಣದವರೆಗೂ ನಾನು ಕಾಂಗ್ರೆಸ್ಸಿಗನಾಗಿ ಇರ್ತೇನೆ, ಕಾಂಗ್ರೆಸ್ಸಿಗಾಗಿ ಹಗಲಿರುಳು ದುಡಿತೇನೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ
ಕಿಶನ್ ಹೆಗ್ಡೆ ಅವರೇ, ಉಡುಪಿ ಜಿಲ್ಲೆ ಅಂತ ಬಂದಾಗ ಈಗ ಐದಕ್ಕೆ ಐದು ಕೂಡ ಬಿಜೆಪಿಯ ಶಾಸಕರುಗಳಿರುವಂತದ್ದು. ಬಿಜೆಪಿ ಶಾಸಕರುಗಳು ಎಲ್ಲರೂ ಕೂಡ ಈಗ ಆರೋಪವನ್ನು ಮಾಡ್ತಾ ಇರುವಂತದ್ದು, ಕಾಂಗ್ರೆಸ್ ಸರ್ಕಾರ ಉಡುಪಿ ಜಿಲ್ಲೆಗೆ ಅನುದಾನವನ್ನ ಕೊಡ್ತಾ ಇಲ್ಲ, ಬಜೆಟ್ ನಲ್ಲಿ ಯಾವುದೇ ರೀತಿಯ ಹೊಸ ಹೊಸ ಯೋಜನೆಗಳನ್ನ ಘೋಷಣೆ ಮಾಡಿಲ್ಲ, ಹೆಚ್ಚಿದಾಗಿ ನಮ್ಗೆ ಅನುದಾನಗಳನ್ನ ಕೊಡ್ತಾ ಇಲ್ಲ, ಅಭಿವೃದ್ಧಿ ಕೆಲಸವನ್ನ ಮಾಡಕ್ಕೆ ಅನುದಾನ ಕೊಡ್ತಾ ಇಲ್ಲ ಅನ್ನೋ ಮಾತು ಹೌದಾ? ಅಂದ್ರೆ ಎಲ್ಲೊಂದ್ ಕಡೆ ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಶಾಸಕರಿದ್ದಾರೋ ಕಾರಣಕ್ಕೋಸ್ಕರ ಅನುದಾನಗಳು ಕಡಿತ ಮಾಡ್ತಾ ಇದೆಯಾ? ಹಾಗಾದ್ರೆ
ಬಹಳ ತಪ್ಪು. ರಾಜ್ಯ ಸರ್ಕಾರದ ನೋಡಿ, ಅನುದಾನಗಳನ್ನ ಕೊಡ್ತಾ ಇಲ್ಲ, ಅನುದಾನಗಳನ್ನು ತರ್ತಾ ಇಲ್ಲ ಅಂತಕ್ಕಂಥ ಮಾತುಗಳು ಹೇಳಬೇಕಾಗತ್ತೆ. ಏನ್ ಸ್ವಾಮಿ, ವಿಧಾನಸೌಧದಲ್ಲಿ ಪುತ್ತೂರು ಎಮ್ ಎಲ್ ಎ ನನಗೆ ಮೆಡಿಕಲ್ ಕಾಲೇಜ್ ಕೊಡಿ ಅಂತ ಕೇಳ್ತಾರೆ. ನಾನು ಪಾರ್ಟಿ ಬಗ್ಗೆ ಹೇಳುವುದಿಲ್ಲ. ಪುತ್ತೂರು ಎಮ್ ಎಲ್ ಎ ನನಗೆ ಮೆಡಿಕಲ್ ಕಾಲೇಜ್ ಕೊಡಿ ಅಂತ ಕೇಳ್ತಾರೆ. ಉಡುಪಿ ಎಮ್ ಎಲ್ ಎಗಳು ನಮ್ಗೆ ಕೋಳಿ ಅಂಕ ಮಾಡಲಿಕ್ಕೆ ಪರ್ಮಿಷನ್ ಕೊಡಿ ಅಂತ ಕೇಳ್ತಾರೆ. ಎಸ್ ಪಿ ಅನ್ನು ವರ್ಗಾವಣೆ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಬಹುಶಃ ಕಾನೂನಿನ ವ್ಯವಸ್ಥೆಯಲ್ಲಿ ಕಾನೂನನ್ನ ಸ್ಟ್ರಿಕ್ಟ್ ಆಗಿ, ಮೇ ಬಿ ಕೆಲವು ಸತ್ಯ ಅದು ಅತಿರೇಕ ಅನಿಸಿರ್ಬೋದು ಉಡುಪಿಯ ಪೊಲೀಸ್ ವರಿಷ್ಠ, ಅದು ಅತಿರೇ ಅತಿರೇಕ ಅಲ್ಲ, ಕಾನೂನಿನ ಅನುಷ್ಠಾನಗಳು, ಕಾನೂನನ್ನು ಅನುಷ್ಠಾನ ಮಾಡ್ತಕ್ಕಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ ಹೊರತು ಇನ್ನೊಂದಲ್ಲ. ಸೊ ಕೋಳಿ ಅಂಕದಂಥ ಜೂಜಾಟದಂಥ ಕೆಲಸಗಳಿಗೆ ತಡೆ ಒಡ್ಡಿದ್ದಾರೆ. ಇಲ್ಲಿಂದ ಎಮ್ ಎಲ್ ಎಗಳು ಐದಕ್ಕೈದು ಎಮ್ ಎಲ್ ಎಗಳು ಸೇರ್ಕೊಂಡು ಕೋಳಿ ಅಂಕಕ್ಕೆ ಪರ್ಮಿಷನ್ ಕೊಡಿ ಅಂತ ಕೇಳ್ತಾರೆ ಅಮೂಲ್ಯವಾದ ವಿಧಾನಸಭಾ ಕಲಾಪದಲ್ಲಿ. ಪುತ್ತೂರಿನ ಶಾಸಕ ಇರ್ತಾರೆ ಅಶೋಕ್ ರೈ, ಅವ್ರು ಹೇಳ್ತಾರೆ ನನ್ನ ಜ ನನ್ನ ಕ್ಷೇತ್ರಕ್ಕೆ ಅಥವಾ ನನ್ನ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಕೊಡಿ ಅಂತಕ್ಕಂಥ ಹೋರಾಟ ಕಳೆದೊಂದು ವರ್ಷಗಳಿಂದ ಮಾಡ್ಕೊಂಡು ಬಂದು ಸಕ್ಸಸ್ ಆದ. ಹಾಗಾದ್ರೆ ಇಲ್ಲಿ ಅನುದಾನ ನೀಡದಿರುವುದು, ಅನುದಾನಕ್ಕೆ ನಾವು ಹೋರಾಡದಿರುವುದು ಶಾಸಕನಾದ ಕರ್ತವ್ಯ ಏನು? ಆತ ಪಕ್ಷ ಶಾಸಕ ಅಲ್ಲ, ಆತ ಪಕ್ಷದ ವಿಪ್ಪಿಗೆ ಒಳಪಡ್ತಾನೆ ಹೊರತು ಕ್ಷೇತ್ರದಲ್ಲಿ ಆತ ಜನರ ಶಾಸಕ. ಜನರ ಭಾವನೆಗಳಿಗೆ ಸ್ಪಂದನೆ ಮಾಡಬೇಕು, ಜನರ ಕೆಲಸಗಳನ್ನ ಮಾಡಬೇಕು. ಅದು ಮಾಡೋದು ಬಿಟ್ಕೊಂಡು ಎಲ್ಲಿ ತನಕ ಪ್ರಯತ್ನ ಪಡ್ಬೋದಿತ್ತಲ್ಲ.
ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಕೇಳ್ಬೋದು. ಸರ್ಕಾರ ಎಂಟು ಮೆಡಿಕಲ್ ಕಾಲೇಜ್ ಇದ್ದ ಜಿಲ್ಲೆಯಲ್ಲಿ ಒಂಬತ್ತನೇದಾಗಿ ಇವತ್ತು, ಸಾರಿ ಏಳು ಮೆಡಿಕಲ್ ಕಾಲೇಜ್ ಇರುವ ಜಿಲ್ಲೆಯಲ್ಲಿ ಎಂಟನೇದಾಗಿ ಇವತ್ತು ಪುತ್ತೂರಲ್ಲಿ ಆ ಜಿಲ್ಲೆಗೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಸಿಗ್ತದೆ.
ಎಸ್
ನಮ್ಮಲ್ಲಿರೋದು ಒಂದು ಮೆಡಿಕಲ್ ಕಾಲೇಜ್, ಒಂದು ಮೆಡಿಕಲ್ ಖಾಸಗಿ ಕಾಲೇಜ್. ಅಂದ್ರೆ ಏನು, ಇವರು ಖಾಸಗಿ ಕಾಲೇಜಿನ ಹಿತಾಸಕ್ತಿಗಳನ್ನ ಕಾಪಾಡ್ಲಿಕ್ಕೆ ಹೋರಾಡ್ತಾ ಇದ್ದಾರಾ? ಈ ಜಿಲ್ಲೆಯ ಐದೂ ಶಾಸಕರು ಖಾಸಗಿ ಮೆಡಿಕಲ್ ಕಾಲೇಜಿನ ಹಿತಾಸಕ್ತಿಯನ್ನು ಉಳಿಸ್ಲಿಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಂತಕ್ಕಂಥ ನೇರ ಆಪಾದನೆಗಳನ್ನ ನಾನು ಹೇಳ್ತೇನೆ. ನಮಗೆ ಅನಿವಾರ್ಯತೆ ಇತ್ತು. ನಮಗೆ ಇಲ್ಲಿ ಅತ್ಯಂತ ಸುಸಜ್ಜಿತವಾದಂಥ ಹಾಜಿ ಅಬ್ದುಲ್ ರವರು ದಾನವಾಗಿ ನೀಡಿದಂಥ ಕಾಲೇಜಿನ ಹಾಸ್ಪಿಟಲ್ನಲ್ಲಿ ಇವತ್ತು ಕಾಲೇಜ್ಗಳಿಗೆ ಬೇಕಾಗುವಷ್ಟು ಇನ್ಫ್ರಾಸ್ಟ್ರಕ್ಚರ್ ಮತ್ತು ಹೊಸ ಬಿಲ್ಡಿಂಗ್ ರೆಡಿ ಆಗ್ತಾ ಇದೆ. ಬೆಡ್ಡೆಡ್ ಹಾಸ್ಪಿಟಲ್ ಎಷ್ಟು ಬೆಡ್ಡೆಡ್ ಅದಕ್ಕಿಂತ ಹೆಚ್ಚು, ನಾನೂರಕ್ಕೂ ಹೆಚ್ಚು ಬೆಡ್ಡೆಡ್ ಹಾಸ್ಪಿಟಲ್ ರೆಡಿ ಆಗ್ತಾ ಇದೆ ಕಳೆದ ಐದು ವರ್ಷಗಳ ಹಿಂದೆ ನಡ್ಕೊಂಡು ಬಂದದ್ದು.
ಎಸ್
ಅದರಲ್ಲಿ ಇವತ್ತು ಕಾಲೇಜ್ ಕೇಳುವುದು ಅತ್ಯಂತ ಸುಲಭ. ಪುತ್ತೂರಲ್ಲಿ ಸರ್ವ ಇನ್ಸ್ಟ್ರಾ ಇನ್ಫ್ರಾಸ್ಟ್ರಕ್ಚರ್ಗಳನ್ನು ಮೆಡಿಕಲ್ ಕಾಲೇಜಿಗೆ ಏನಾಗಬೇಕು ಅದಕ್ಕೆ ಹತ್ತು ಪರ್ಸೆಂಟ್ ಮಾತ್ರ ಅಲ್ಲಿದೆ, ತೊಂಬತ್ತು ಪರ್ಸೆಂಟ್ ಅನ್ನು ಅಲ್ಲಿ ಡೆವಲಪ್ ಮಾಡಬೇಕು.
ಕರೆಕ್ಟ್. ಹೌದು ಹೌದು
ಆ ರಿಸ್ಕ್ ಅನ್ನು ಆ ಶಾಸಕ ತಗೊಂಡಿದ್ದಾನೆ. ಇಲ್ಲಿ ತೊಂಬತ್ತು ಪರ್ಸೆಂಟ್ ಅಲ್ಲ, ತೊಂಬತ್ತೈದು ಪರ್ಸೆಂಟ್ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಇದೆ. ಖಾಲಿ ಮೆಡಿಕಲ್ ಕಾಲೇಜ್ನ ಪರ್ಮಿಷನ್ ಮಾತ್ರ ಬೇಕಾಗಿತ್ತು. ಅದನ್ನು ಕೇಳಿದ್ರು ಇವ್ರು ಯಾರಾದ್ರು? ನಾನು ಅಲ್ಲಿಗೆ ಮಾತ್ರ ಸೀಮಿತಗೊಳಿಸಿ ಕೇಳಿದ್ರ? ಕೇಳಲಿಲ್ಲ.
ಹ್ಮ್
ಎಲ್ಲಿ ಕೇಳಿದ್ರು? ಇಂಜಿನಿಯರಿಂಗ್ ಕಾಲೇಜಿಗೆ ಕೇಳ್ಬೋದಿತ್ತು. ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಬಡ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಎಲ್ಲಿ ಕೇಳಿದ್ರು? ಕೋಳಿ ಅಂಕಕ್ಕೆ ಪರ್ಮಿಷನ್ ಕೊಡಿ ಅಂತ ಕೇಳ್ತಕ್ಕಂಥ ಮಟ್ಟಕ್ಕೆ ಈ ಶಾಸಕರು ಇಳಿದ ಮೇಲೆ ಬಹಳ ಸ್ಪಷ್ಟ, ಬಿಜೆಪಿಯವರು ಬಿಜೆಪಿಯ ಶಾಸಕರುಗಳಿಗೆ ರಾಜಕಾರಣ ಅಂತ ಹೇಳಿದ್ರೆ ಕೋಮುವಾದಕ್ಕೆ ಬೆಂಕಿ ಹಚ್ಚಿ ಸದಾ ಅದನ್ನು ನಂದಾದೀಪವಾಗಿ ಕಾಪಿಡಲಿಕ್ಕೆ ಮಾತ್ರ ಅವರು ಬದ್ಧರೇ ಹೊರತು ಜನರ ಹಿತಾಸಕ್ತಿಗಳಿಗೆ ಅವರು ಬದ್ಧರಲ್ಲ. ಈ ಜಿಲ್ಲೆಯಲ್ಲಿ ಜಾತಿ ಧರ್ಮಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ, ಜಾತಿ ಜಾತಿಗಳ ಮಧ್ಯೆ ಸಂಘರ್ಷವನ್ನು ತಂದಿಟ್ಕೊಂಡು ಅವರೇನು ಮಾಡ್ಲಿಕ್ಕೆ ಹೊರಟಿದ್ದಾರೆ ಹೊರತು ಮತ್ತೆ ಯಾವ ವ್ಯವಸ್ಥೆಗೂ ಅವರಿಲ್ಲ, ಅವ್ರಿಗೆ ಯಾವ ಜನಪರ ಚಿಂತನೆಗಳು ಇಲ್ಲ ಅಂತಕ್ಕಂಥ ಮಾತನ್ನು.
ಹಾ ಕಿಶನ್ ಹೆಗ್ಡೆ ಅವರೇ, ಈಗ ಉಡುಪಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯ ಮೇಲೆ ಬಿಜೆಪಿಯ ಶಾಸಕರುಗಳಾಗಿರ್ಬೋದು, ಜನಪ್ರತಿನಿಧಿಗಳು ತಮ್ಮ ಕೆಲವೊಂದು ಬಹಿರಂಗ ಸಭೆಗಳಲ್ಲೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಈ ಪ್ರಮಾಣದಲ್ಲಿ ಈಗ ಒಬ್ರು ಶಾಸಕರಲ್ಲ, ಈಗ ಎಲ್ಲ ಶಾಸಕರುಗಳು ಕೂಡ ಅಥವಾ ಬೇರೆ ಬೇರೆ ಜನಪ್ರತಿನಿಧಿಗಳು ಕೂಡ ಉಡುಪಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೇಲೆ ಯಾಕೆ ಇಷ್ಟೊಂದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರೋದು?
ಪ್ರಾಮಾಣಿಕರು ಕಾನೂನನ್ನು ಇಂಪ್ಲಿಮೆಂಟ್ ಮಾಡ್ತಾರೆ, ಸಾಕಲ್ವಾ ರಾಜಕಾರಣಿಗಳಿಗೆ ಇದನ್ನು ವಿರೋಧ ಮಾಡಲಿಕ್ಕೆ? ನೀವು ಎಲ್ಲಿ ಪ್ರಾಮಾಣಿಕತೆಯನ್ನು ಒಪ್ಪುವುದಿಲ್ಲ, ಎಲ್ಲಿ ನೀವು ಕಾನೂನನ್ನ ಒಪ್ಕೊಳ್ಳುವುದಿಲ್ಲ, ಅಲ್ಲಿ ಇಂಥ ಸಮಸ್ಯೆಗಳು ಉದ್ಭವ ಆಗ್ತದೆ. ಅವ್ರದ್ದು ಸರಿಯಾ ತಪ್ಪ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಒಬ್ಬ I P S ಅಧಿಕಾರಿ, ಅವ್ರಿಗೆ ಗೊತ್ತಿದೆ. ಒಂದಂತೂ ಸತ್ಯ, ನಾ ಅವರ ನಿಲುವುಗಳಿಗೆ ನನ್ನ ಬೆಂಬಲ ಇದೆ ಜಿಲ್ಲಾ ವರಿಷ್ಠಾಧಿಕಾರಿ. ಯಾಕಂತ ಹೇಳಿದ್ರೆ ಕಾನೂನು ತಪ್ಪಿ ಯಾವುದು ಮಾಡ್ಲಿಕ್ಕೆ ಕೆಲವು ಸತಿ ನಮಗೂ ಅನಿಸ್ತದೆ ಅತಿರೇಕವೋ ಇದು ಅಂತೇಳಿ. ಕಾನೂನ ಅದು ಅದಕ್ಕೆ ಅವ್ರ ಉತ್ತರಗಳು ಬಹಳ ಸಮಂಜಸ. ಒಂದು ಒಂದು ಮಾಡಿದ್ದಾರೆ. ಎಸ್ ಪಿ ಆಫೀಸ್ ಅಂತಕ್ಕಂಥದ್ದು ಇವತ್ತು ವಾಕಿನ್, ಯಾರು ಬೇಕಾದ್ರೂ ಹೋಗಿ ತಮ್ಮ ದೂರನ್ನ ಎಸ್ ಪಿ ಅವರಿಗೆ ಹೇಳ್ಬೋದು.
ಅದೊಂದು ಏನು ಒಂದು ಕೋಟೆಯಾಗಿತ್ತು ಮೊದಲು, ಇವತ್ತದು ಜನಸಾಮಾನ್ಯರ ಮನೆಯಾಗಿದೆ. ಸೊ ತಪ್ಪುಗಳೇ ಇಲ್ವಾ ಕೇಳಿದರೆ ನಾನೇನು ಹೇಳಲಿಕ್ಕೆ ಹೋಗುವುದಿಲ್ಲ. ಪ್ರಾಮಾಣಿಕತೆ ಇಲ್ವಾ ಕೇಳಿದರೆ ಖಂಡಿತವಾಗಿ ಪ್ರಾಮಾಣಿಕವಾಗಿ ನಡ್ಕೊಂಡಿದ್ದಾರೆ. ಇಂಪ್ಲಿಮೆಂಟೇಷನ್ ಕೆಲವರಿಗೆ ಅನ್ಯಾಯ ಆಗಿರೋ ಅನ್ಯಾಯ ಅಂತ ಅವ್ರು ಅನ್ಸ್ಕೊಂಡಿರ್ಬೋದು. ಕೆಲವು ವ್ಯವಹಾರಗಳನ್ನ, ಕಳ್ಳ ವ್ಯವಹಾರಗಳನ್ನ ಮಾಡ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಬೆಂಬಲಿಗರಿಗೆ ಅದು ತಪ್ಪಾಗಿ ಕಂಡಿರ್ಬೋದು. ಲೈಕ್ ಮಟಕ, ಕಳ್ಳ ಮರಳು ಮರಳುಗಾರಿಕೆ, ಗಣಿಗಾರಿಕೆ, ಅದು ತಪ್ಪಾಗಿ ಕಂಡಿರ್ಬೋದು. ಸೊ ನಾನು
ಅಂದ್ರೆ ಅಕ್ರಮಗಳಿಗೆ ಬ್ರೇಕ್ ಹಾಕಿದ್ದಕ್ಕೆ ಅದು ಕೆಲವರಿಗೆ ತಪ್ಪಾಗಿ ಕಾಣಿಸಿದೆ. ಹಾಗಾದ್ರೆ
ಬ್ರೇಕ್ ಪೂರ ಹಾಕಿದ್ದಾರಂತ ನಾನು ಹೇಳಲಿಕ್ಕೆ ತಯಾರಿಲ್ಲ. ಬ್ರೇಕ್ ಹಾಕ್ತಕ್ಕಂಥ ಮೇಜರ್ ಪ್ರಯತ್ನವನ್ನ ಮಾಡಿದ್ದಾರೆ.
ಓಕೆ
ಇನ್ನೂ ಮಟ್ಕ ನಡೀತಾ ಇದೆ, ನಿಲ್ಲಿಸಬೇಕು.
ಹ್ಮ್
ನಾನು ಇವತ್ತು ಬಹಿರಂಗವಾಗಿ ಹೇಳ್ತೇನೆ, ಮಟ್ಕ ಇವತ್ತು ನಿಲ್ಲಬೇಕು. ಬಹುಶಃ ಇಡೀ ರಾಜ್ಯದಲ್ಲಿ ಮಟ್ಕದ ಹಾವಳಿ, ಡ್ರಗ್ಸ್ ತಡೆ ಹಿಡಿದಿದ್ದಾರೆ, ಇಲ್ಲ ಅಂತ ಹೇಳುವುದಿಲ್ಲ, ಬಹಳಷ್ಟು ಕಂಟ್ರೋಲಿಗೆ ಬಂದಿದೆ. ಆದರೆ ಮಟ್ಟ ಹಾಕಬೇಕು. ಡ್ರಗ್ಸ್ ಮತ್ತೆ ಮಟ್ಕವನ್ನ ಮಟ್ಕ ಹಾಕದೇ ಇದ್ರೆ ಯಾವ ಅದು ಅವರಿಗೆ ನೆಮ್ಮದಿ ದೊರಕ್ತದೆ. ಜನ ಹೆತ್ತವರು ಹೊತ್ತವರು ಎಲ್ಲರೂ ಇವರಿಗೆ ಆಶೀರ್ವಾದ ಮಾಡ್ತಾರೆ. ಅದು ಆ ಸರ್ಕಾರಕ್ಕಿರ್ಬೋದು, ಅಧಿಕಾರಿಗೆ, ಯಾರಿಗೆ ಆಗಲಿ, ಮಟ್ಕ ಮತ್ತೆ ಡ್ರಗ್ಸ್ ಇದೆರಡನ್ನ ಖಂಡಿತವಾಗಿ ನಿಲ್ಲಿಸಬೇಕು, ಯಾವ ಜಿಲ್ಲೆಯಲ್ಲೇ ಆಗಲಿ. ಇದಕ್ಕೆ ಅವಕಾಶ ಕೊಡಬಾರ್ದು.
ಉಡುಪಿಯ ಒಂದು ವಿಚಾರ, ಉಡುಪಿಯ ಮಲ್ಪೆಯ ಬಂದ ಏನು ಮೀನಿನ ಒಂದು ಕಳ್ಳತನದ ವಿಚಾರ ರಾಜ್ಯ ಮಟ್ಟದಲ್ಲಿ ದೇಶ ಮಟ್ಟದಲ್ಲಿ ಸದ್ದನ ಮಾಡುತ್ತೆ. ನಾವು ಬೇರೆ ಬೇರೆ ಭಾಗದಲ್ಲಿ ನೋಡ್ತಾ ಇದ್ವಿ, ಈ ರೀತಿ ಕಟ್ಟಾಕಿ ಹೊಡೆಯುವಂತ ಬೇರೆ ಬೇರೆ ದೇಶದ ಹಲವು ಘಟನೆಗಳನ್ನ ನೋಡಿತಾ ಇದ್ವಿ ನೋಡಿದ್ವು. ಅಸ್ಸಾಂ ಆಗಿರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿ ನೋಡಿದ್ವು. ಆದ್ರೆ ಕರ್ನಾಟಕ, ಅದರಲ್ಲೂ ಉಡುಪಿಯಂತಹ ಒಂದು ಕ್ಷ ಇದರಲ್ಲಿ ಆ ಒಂದು ಪವಿತ್ರವಾದ ಒಂದು ಸ್ಥಳದಲ್ಲಿ ಈ ರೀತಿಯಾಗಿ ಒಂದು ಮಹಿಳೆಯನ್ನ ಕಟ್ಟಿ ಹಾಕಿ ಹೊಡೆದಿರುವಂತದ್ದು ಎಷ್ಟು ಸರಿ?
ಖಂಡಿತ ತಪ್ಪು. ಇಲ್ಲಿ ನಾನು ಕಳ್ಳತನವೇ ನಡೀಲಿಲ್ವಾ, ನಾನು ಅದಕ್ಕೆ ಉತ್ತರ ಹೇಳಲ್ಲ, ಅಲ್ಲಿದ್ದವ್ರಿಗೆ ಗೊತ್ತಿದೆ. ನಡೆದಂಥ ಸಂದರ್ಭದಲ್ಲಿ ಸ್ಪಾಂಟೇನಿಯಸ್ಲಾಗಿ ಆಗಿರ್ಬೋದು, ಆದರೆ ಆ ಮಟ್ಟದ ಪ್ರತಿಕ್ರಿಯೆಗಳು ಮಾಡಬಾರ್ದಾಗಿತ್ತು. ಅದು ಒಬ್ಬ ಮಹಿಳೆಗೆ, ನನ್ನ ಇದು ನನ್ನ ನೇರ ಅನಿಸಿಕೆ. ಆದರೆ ವ್ಯಾವಹಾರಿಕವಾಗಿ ನಡೀತಕ್ಕಂಥ ಕೆಲವು ಕೆಲಸಗಳು ಸಂದರ್ಭಗಳಲ್ಲಿ ಅವ್ರು ಅದಕ್ಕೆ ಉತ್ತರಗಳನ್ನ ಕೊಟ್ಕೊಂಡ್ರು. ಒಪ್ತಾರ ಬಿಡ್ತಾರ ನಾನು ಅದಕ್ಕೆ ಉತ್ತರ ಹೇಳುವುದಿಲ್ಲ. ಅವರ ಅವರೇನೋ ಹೇಳಿದರು, ಇಲ್ಲಿ ಏನು ನಡೆದ್ರು ಶಿಕ್ಷಿಸುವ ಅಧಿಕಾರ ನಮ್ಗೆ ಕೊಡಬೇಕು, ವಿಚಾರಣಾ ಅಧಿಕಾರ, ಅದೆಲ್ಲ ಪ್ರಜಾಪ್ರಭುತ್ವದಲ್ಲಿ ಆಗ್ತಕ್ಕಂಥದ್ದಲ್ಲ. ಕೆಲವು ಸಂದರ್ಭಗಳಲ್ಲಿ ತಪ್ಪಾಗಿದೆ,
ಹ್ಮ್
ಅದು ತಪ್ಪಾಗಿದೆ. ಆ ತಪ್ಪನ್ನು ಸರಿಪಡಿಸ್ಕೊಳ್ಬೇಕು ಹೊರತು ಉದ್ರೇಕಕಾರಿಯಾಗಿ ಮಾತಾಡ್ತಕ್ಕಂಥ ಕೆಲಸಗಳು ಯಾವ ರಾಜಕೀಯ ಪಕ್ಷಗಳು ಮಾಡಬಾರ್ದು.
ಓಕೆ ಕಿಶನ್ ಹೆಗ್ಡೆ ಅವರೇ, ಆ ಒಂದು ಘಟನೆ ನಡೆಯುತ್ತೆ. ಘಟನೆ ನಡೆದ ನಂತರ ಅಲ್ಲಿ ಕೆಲವರು ಕೆಲವು ಮೀನುಗಾರರ ಬಂಧನವನ್ನ ಮಾಡ್ತಾರೆ. ಬಂಧನವನ್ನ ಮಾಡಿದ ನಂತರ ನಡೆದಂತ ಒಂದು ಪ್ರತಿಭಟನೆ ಮತ್ತಷ್ಟು ಇದು ಎಲ್ಲೋ ಒಂದು ರೀತಿಯಲ್ಲಿ ವಿಕೋಪಕ್ಕೆ ಹೋಗಕ್ಕೆ ಕಾರಣವಾಗುತ್ತೆ. ಆ ಒಂದು ಬಂದ ಏನೋ ಒಂದು ಪ್ರತಿಭಟನೆ ನಡೀತಾ ಅಲ್ಲಿ ಬಿಜೆಪಿಯವರು ಇದ್ರು, ಕಾಂಗ್ರೆಸ್ ಅವರು ಇದ್ರು, ಎಲ್ಲರೂ ಕೂಡ ಇದ್ರು. ಅಲ್ಲಿ ಮಾತಿನ ಪರದಲ್ಲಿ ಬಿಜೆಪಿ ಏನೊಂದು ಪ್ರತಿಭಟನೆಯ ಒಂದು ವಿಷಯವನ್ನ ಮರೆತು ಬಿಜೆಪಿ ವರ್ಸಸ್ ಕಾಂಗ್ರೆಸ್ ಫೈಟ್ ಯಾಕೆ ನಡೀತು ಅಂತ.
ಬಿಜೆಪಿ ವರ್ಸಸ್ ಕಾಂಗ್ರೆಸ್ ಅಂತ ನಾನು ಹೇಳಲಿಕ್ಕೆ ಬರುವುದಿಲ್ಲ. ಮಾಜಿ ಸಚಿವರೊಬ್ಬರು ಹೆಸರು ಹೇಳಿ ಹೇಳೋ ಬಹುಶಃ ಗೊತ್ತಿದ್ದದ್ದು ಪ್ರಮೋದ್ ಮಧ್ವರಾಜ್ ಅವರು ಮೋರ್ ಲಾಯಲ್ then king ಆಗಕ್ಕೆ ಹೊರಟರು. ಒಬ್ಬ ಸಚಿವರಾಗಿದ್ದವರು ಅವರು ಖಂಡಿತ ಆ ಸಭೆ, ಆ ಒಂದು ಸಮಾಜ, ಮೊಗವೀರ ಸಮಾಜ ನೊಂದ್ಕೊಂಡಿತ್ತು, ಕೇಸ್ಗಳು ಬಿತ್ತು ಅಂತಕ್ಕಂಥ ಮಾತುಗಳು ಬಂದಾಗ ಪ್ರತಿಭಟನೆ ಕ್ರಿಯೆ ಮತ್ತು ಪ್ರತಿಕ್ರಿಯೆಗಳು ಸಹಜ ಸ್ವಾಭಾವಿಕ. ಅದು ಲೋಕಲ್ ವರ್ಸಸ್ ಅದರ್ಸ್ ಅನ್ನುವ ಪ್ರಶ್ನೆಗೂ ಬಂದಿತ್ತು. ಹೊರಗಿನವರು ಕಳ್ಳತನದ ಆರೋಪದಲ್ಲಿರ್ತಕ್ಕಂಥ ಮಹಿಳೆ ಇಲ್ಲಿ ಅವರಲ್ಲ. ಸೊ ಸಹಜವಾಗಿ ಸ್ವಲ್ಪ ಉದ್ರೇಕ ಪರಿಸ್ಥಿತಿಗಳಿರ್ತದೆ. ಆದರೆ ಒಬ್ಬ ಪ್ರಜ್ಞಾವಂತ ನಾಗರಿಕನಾಗಿ ಮಾಡಬೇಕಾದಂಥ ಕೆಲಸ ಏನು ಕೇಳಿದ್ರೆ, ನಾವು ಅದನ್ನು ಪ್ರಜ್ಞಾವಂತರು ಹೌದಾದರೆ ಅವರನ್ನು ಇಲ್ಲ ಸರಿಪಡಿಸುವಂತಕ್ಕಂಥ ಮಾತುಗಳನ್ನ ಹೇಳಬೇಕಿತ್ತು. ಆದರೆ ಒಬ್ಬ ಮಾಜಿ ಸಚಿವ, ಈ ಕ್ಷೇತ್ರವನ್ನು ಪ್ರತಿನಿಧಿಸಿದಂಥ ಒಬ್ಬ ಶಾಸಕ, ಸ ಸದರಿ ಸಮುದಾಯಕ್ಕೆ ಸೇರಿದವರು, ಮೀನುಗಾರ ಮುಖಂಡರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ ಇವತ್ತು. ಆ ಅದೇ ಸಮ ಬಹುಶಃ ಅವ್ರ ಮಾತಿಗೆ ಜನ ಒಪ್ತಿದ್ರು, ಜನ ಒಪ್ತಿದ್ರು. ಅವರು ಏನೋ ಅವಕಾಶವನ್ನು ಉಪಯೋಗಿಸ್ಕೊಂಡು ಮುಖ್ಯಮಂತ್ರಿಗಳಿಗೆ ಏಕವಚನದಲ್ಲಿ ಮಾತಾಡ್ತಕ್ಕಂಥದ್ದು. ಅದೇ ಮುಖ್ಯಮಂತ್ರಿ ಅವ್ರನ್ನ ಕ್ಯಾಬಿನೆಟ್ ಸಚಿವರನ್ನಾಗಿ ಮಾಡಿದ್ದಾರೆ. ಹೇಳಿದ್ದಾರೆ, ನನ್ನ ಜೀವನದಲ್ಲಿ ನನಗೆ ದೊರಕಿದಾದಂಥ ದೊಡ್ಡ ಒಂದು ಕೊಡುಗೆ ಸಿದ್ದರಾಮಯ್ಯವರು ಕೊಟ್ಟರು ಅಂತ ಬಹಿರಂಗ ಸಭೆಗಳಲ್ಲಿ ಬಹುಶಃ ಎಲ್ಲ ಕ್ಲಿಪ್ಪಿಂಗ್ಗಳು ತಮ್ಮ ಹತ್ರನೂ ಇದೆ. ಅಂಥ ಮನುಷ್ಯ ಒಬ್ಬ ಮುಖ್ಯಮಂತ್ರಿಗಳಿಗೆ ಏಕವಚನದಲ್ಲಿ ಮಾತಾಡ್ತಕ್ಕಂಥ, ಒಬ್ಬ I P S ಅಧಿಕಾರಿ ಎಸ್ ಪಿಗೆ ಏಕವಚನದಲ್ಲಿ ಮಾತಾಡ್ತಕ್ಕಂಥದ್ದು, ಇದೆಲ್ಲ ಅವರ ಪಕ್ಷಕ್ಕೆ ಅದು ತಪ್ಪಾಗಿ ಕಾಣುವುದಿಲ್ಲ. ಸರಿ, ಭಾರತೀಯ ಜನತಾ ಪಕ್ಷದ ಸಂಸ್ಕಾರ ಸಂಸ್ಕೃತಿಗಳಿಗೆ ಅವರು ಬಹಳ ಕರೆಕ್ಟಾಗಿ ಮಾತಾಡಿದ್ದಾರೆ. ಭಾರತೀಯ ಜನತಾ ಪಕ್ಷದ ಒಬ್ಬ ರಾಜಕಾರಣಿಯಾಗಿ ಅವರು ಮೋರ್ ಲಾಯಲ್ then king ಅನ್ನುವ ಒಂದು ಇಂಗ್ಲಿಷ್ ಗಾದೆಗೆ ಕರೆಕ್ಟಾಗಿ ಮಾತಾಡಿದ್ದಾರೆ. ನಾನು ಅದು ತಪ್ಪು ಅಂತ ಹೇಳುವುದಿಲ್ಲ ಅವರ ಪಕ್ಷಕ್ಕೆ. ಆದರೆ ಸಮಾಜ ದೃಷ್ಟಿಯಲ್ಲಿ ಒಬ್ಬ ಮಾಜಿ ಸಚಿವನಾಗಿ ಅವರು ಮಾಡಿದಂಥ ಕೆಲಸ ಇದೆಯಲ್ಲ, ಅದಕ್ಕೆ ಕ್ಷಮೆಗೆ ಅರ್ಹರಲ್ಲ ಅವರು. ಅವರ ಅವರಿಗೆ ಅವರ ಮಾತಿಗೆ ತೂಕ ಇತ್ತು. ಅವರು ಖಂಡಿತ ಆ ಸಮಾಜವನ್ನ ಒಂದು ಸರಿ ಆಯ್ತು, ಏನು ತಪ್ಪಾಗಿದೆ ಸರಿ ಮಾಡುವ, ಹೊಡೆದದ್ದನ್ನು ಸರಿ ಅಂತ ಹೇಳ್ತಕ್ಕಂಥದ್ದಲ್ಲ ನಾನು ಹೇಳುವುದು. ಅದೇನೋ ಒಂದು ಕೂತ್ಕೊಂಡು ಸೌಹಾರ್ದಯುತವಾಗಿ ಮಾತಾಡೋಣ, ಸರ್ಕಾರಕ್ಕೆ ಹೋಗೋಣ, ಮುಖ್ಯಮಂತ್ರಿಗಳ ಹತ್ರ ಹೋಗೋಣ, ಅದ್ರ ಬಗ್ಗೆ ಕೇಸ್ ಹಾಕಿದ್ದಾಗ ಕೇಸನ್ನ ಇದು ಮಾಡಿ ಮಾಡೋದು ಏನೋ ಒಂಥರ ಅದಿದೆ, ಗೊತ್ತಿದೆ ತಮ್ಗೆಲ್ಲರಿಗೂ, ಆಫ್ the record ನಡೀತದೆ, ಅದ್ರ ಬಗ್ಗೆ ಎಲ್ಲ ಮಾತಾಡೋಣ, ಆ ನೊಂದ ಏನು ಮಹಿಳೆಗೆ ಸಾಂತ್ವನ ಹೇಳೋಣ ಅಂತೇಳಿ ಆ ಸಮುದಾಯದ ಮುಖಂಡರನ್ನ ಕರ್ಕೊಂಡು ಆ ಮಹಿಳೆಯಲ್ಲಿ ಹೋಗಿ ಒಂದು ಸಾಂತ್ ತಪ್ಪಾಗಿದೆ ನಮ್ಮಿಂದ, ನಿಮ್ಗೆ ಹೊಡೆದ ತಪ್ಪು, ಅದೇ ಟೈಮ್ ನೀವು ಅಲ್ಲಿ ಕಳುವು ಮಾಡಿದ್ದು ತಪ್ಪು, ಏನೋ ಒಂದು ರಿಯಾಕ್ಷನ್ ಆಗಿದೆ, ನೊಂದ್ಕೊಂಡಿದ್ದೀರಿ, ತಪ್ಪಾಗಿದೆ ನಮ್ಮಿಂದ, ಸರಿಪಡಿಸ್ಕೊಂಡು ಹೋಗೋಣ ಅಂತಕ್ಕಂಥ ಮಾತನ್ನು ಹೇಳಿರ್ತಿದ್ರೆ ಅವರು ದೊಡ್ಡವರಾಗ್ತಿದ್ರು ಅಂತ ನನ್ನ ಭಾವನೆ. ಅದು ಬಿಟ್ಟು ಒಬ್ಬ ಚಿಲ್ಲರೆ ಮಟ್ಟದ ರಾಜಕೀಯವಾಗಿ ರಾಜಕಾರಣವನ್ನು ಮಾಡಿಕೊಂಡ್ರು. ಅವರ ವ್ಯವಸ್ಥೆಗೆ, ಅವರ ಘನತೆಗೆ ಶೋಭೆ ತರ್ತಕ್ಕಂಥ ಕೆಲಸ ಅದಲ್ಲ. ರಾಜಕಾರಣದಲ್ಲಿ ಸಮಾಜವನ್ನು ಒಡಿತಕ್ಕಂಥ, ನಾನು ಪ್ರಾರಂಭದಲ್ಲಿ ಹೇಳಿದ್ದೇನೆ, ಭಾರತೀಯ ಜನತಾ ಪಕ್ಷದ ಕೆಲಸವೇ ಇದು ಅಂತಕ್ಕಂಥ, ಅದನ್ನು ಅವರು ಯಶಸ್ವಿಯಾಗಿ ಮಾಡಿದ್ದಾರೆ. ರಾಜಕಾರಣದಲ್ಲಿ ಸಮಾಜವನ್ನು ಒಡಿತಕ್ಕಂಥದ್ದು, ಕೋಮು ದಳ್ಳೂರಿಯನ್ನು ಬೆಂಕಿ ಹಚ್ಚತಕ್ಕಂಥ ಕೆಲಸ ಯಶಸ್ವಿಯಾಗಿ ಅವರು ಮಾಡಿದ್ದಾರೆ.
ಓಕೆ, ಕಿಶನ್ ಹೆಗ್ಡೆ, ಕೊನೆಯದಾಗಿ ಈ ಒಂದು ಉಡುಪಿ ಜಿಲ್ಲಾ ಕಾಂಗ್ರೆಸ್ ನಲ್ಲಿರುವಂತಹ ಕೆಲವೊಂದು ಕೆಲವೊಂದು ವಿಚಾರಗಳಾಗಿರ್ಬೋದು, ಕೆಲವೊಂದು ಮನಸ್ತಾಪಗಳಾಗಿರ್ಬೋದು, ಜೊತೆಗೆ ನಿಮ್ಮ ಒಂದು ಪಕ್ಷ ಸಂಘಟನೆ ಆಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತಾಗಿ ಹಾಗೆ ನೀವು ಏನು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀರಾ ಕೊನೆಯದಾಗಿ?
ನಿರೀಕ್ಷೆ ವೈಯಕ್ತಿಕ ಇಲ್ಲ ನಂದು, ನಂದೇನಿಲ್ಲ ಇನ್ಸ್ಟಿಟ್ಯೂಷನ್, ನಾನು not A individual. ನನ್ನ ಇಂಡಿವಿಜುವಲ್ ನಿರೀಕ್ಷೆಗಳು ಇದೆ, ವೈಯಕ್ತಿಕತೆ ಇಲ್ಲ ಕೇಳಿದ್ರೆ ಖಂಡಿತ ಅದು ಇವತ್ತಲ್ಲ. ಅಧಿಕಾರದ ಬೆನ್ನಿಂದ ಹೋಗುವುದಾದ್ರೆ ಬಹುಶಃ ಕಾಂಗ್ರೆಸ್ ಸರ್ಕಾರ ಬಂದಾಗ ಏನೋ ನಿಗಮ ಮಂಡಳಿಗಳನ್ನ ಮಾಡಿ ಅಂತಕ್ಕಂಥ ಲಾಬಿಗಳನ್ನ ಮಾಡಿ, ಇಲ್ಲ, ಮಾಡುವುದಿಲ್ಲ, ಆ ಪ್ರಶ್ನೆ ಇಲ್ಲ. ನನ್ನ ನಿರೀಕ್ಷೆ ಈ ಜಿಲ್ಲೆಯಲ್ಲಿ ಮತ್ತೈದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಳ್ಳೋದು. ಯಾರೇ ಇರಲಿ, ಎಕ್ಸ್ ವೈ ಝಡ್ ಅಭ್ಯರ್ಥಿಗಳು ಯಾರೇ ಇರಲಿ, ಕಾಂಗ್ರೆಸ್ ಪಕ್ಷದ ಟಿಕೆಟ್ನಲ್ಲಿ ನಿಲ್ತಕ್ಕಂಥ ಅಭ್ಯರ್ಥಿಗಳನ್ನ ಗೆಲ್ಲಿಸಿ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗ್ತಾನೋ ನನಗೆ ಗೊತ್ತಿಲ್ಲ. ಮುಂಬರುವ ಲೋಕಸಭಾ ಚುನಾವಣೆ, ಸಾರಿ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಒಂದು ವರ್ಷದಲ್ಲಿ ಪಂಚಾಯತ್ ಬರ್ತದೆ.
ಹೌದು,
Any moment may be May May ಮೂವತ್ತೊಂದಕ್ಕೆ ಬಹುಶಃ ನಾವು ಮೂವತ್ತ ಮೂವತ್ತೊಂದಕ್ಕೂ ಅಲ್ಲಿ ಒಳಗೆ ಸಬ್ಮಿಷನ್ ಕೊಡ್ಲಿಕ್ಕೆ ಹೈಕೋರ್ಟಿಗಿದೆ, ಡಿಲಿಮಿಟೇಷನ್ ಅದ್ರದ್ದು ತಾಂತ್ರಿಕ ತೊಂದರೆಗಳಿದೆ. ಕೊಟ್ಟಲ್ಲಿ ಬಹುಶಃ ಆದಷ್ಟು ಬೇಗ ಶೀಘ್ರದಲ್ಲಿ ಲೋಕಸ ಸ್ಥಳೀಯ ಸಂಸ್ಥೆ ತಾಲೂಕು ಚಾಲ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಬರ್ಬೋದು.
ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್.
ಅದಿಷ್ಟರಲ್ಲೂ ನಮ್ಮೆಲ್ಲ ತಾಲೂಕು ಪಂಚಾಯತ್ಗಳಲ್ಲೂ ಕಾಂಗ್ರೆಸ್ ಅಧಿಕಾರಕ್ಕೆ ಹಿಡಿತಕ್ಕಂಥ ಕೆಲಸ, ಜಿಲ್ಲಾ ಪಂಚಾಯತಲ್ಲಿ ನಾವು ಅಧಿಕಾರದಲ್ಲಿ ಹಿಡಿತಕ್ಕಂಥ ಕೆಲಸ, ಇದಿಷ್ಟನ್ನ ಮಾಡಿದರೆ ಮಾತ್ರ ನಾನು ಅಂತ ಹೇಳ್ಕೊಳ್ಳಿಕ್ಕೆ, ನನಗೆ ಏನಾದರೂ ಕೇಳಲಿಕ್ಕೆ ಅಥವಾ ಪಕ್ಷದ ಕಾರ್ಯಕರ್ತರಿಗೆ ಏನಾದರೂ ಕೇಳಲಿಕ್ಕೆ, ರಾಜ್ಯ ಮಟ್ಟದಲ್ಲಿ ಹೋಗಿ ಕೇಳಲಿಕ್ಕೆ ನಮಗೆ ಸ್ವಲ್ಪ ಹಕ್ಕು ಬರ್ತದೆ. ಈಗ ನಮಗೆ ಸೊಕ್ಕು ಮಾತ್ರ ಇದೆ ಹೊರತು ಹಕ್ಕಿಲ್ಲ. ನಾನು ಏನು ಕೇಳಿದ್ರು ಅದು ನಮ್ಮ ಸೊಕ್ಕು, ನಮ್ಮ ಹಕ್ಕಲ್ಲ. ಪಕ್ಷದ ನಾಯಕರಲ್ಲಿ ಬೆಂಗಳೂರಿಗೆ ಹೋಗಿ ನಮ್ಮವರಿಗೆ ಏನೋ ಮಾಡಿ, ಕಾರ್ಯಕರ್ತರಿಗೆ ಏನೋ ಮಾಡಿ ಅಂತ ಹೇಳ್ತಕ್ಕಂಥ ಹಕ್ಕನ್ನು ನಾವು ಕಳ್ಕೊಂಡಿದ್ದೇವೆ. ನನಗೆ ಆಗೋದಕ್ಕಿಂತ ಮೊದಲು ನನ್ನ ಕಾರ್ಯಕರ್ತರುಗಳಿಗೆ, ಜಿಲ್ಲೆಯ ಐದು ಕ್ಷೇತ್ರಗಳಿರ್ತಕ್ಕಂಥ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರು, ಅವ್ರಿಗೆ ಏನಾದರೂ ಆಗಬೇಕು. ಅವ್ರಿಗೆ ಆದಮೇಲೆ ಖಂಡಿತ ನನ್ನದಾದ ನನ್ನ ಕೋರಿಕೆಗಳಿರ್ತದೆ. ಜಿಲ್ಲಾಧ್ಯಕ್ಷನಾಗಿ ನನ್ನ ವೈಯಕ್ತಿಕತೆ ಇಲ್ಲ, ನಾನು ಸಾಂಘಿಕವಾಗಿ ಕೇಳ್ತೇನೆ. ನನ್ನ ಪಕ್ಷದ ಕಾರ್ಯಕರ್ತರು ಹತ್ತು ಹಲವು ವರ್ಷಗಳಿಂದ ಪಕ್ಷಕ್ಕಾಗಿ ದುಡಿದವರಿಗೆ ಸ್ಥಾನಮಾನಗಳನ್ನು ದೊರಕಿಸಿಕೊಳ್ಬೇಕು, ಅದು ನನ್ನ ಆದ್ಯ ಕರ್ತವ್ಯ. ಅದು ಆದರೆ ನನ್ನ ಪಕ್ಷ ಸಂಘಟನೆಗೆ ದಾರಿ ಸುಲಭವಾಗ್ತದೆ ಅಂತಕ್ಕಂಥ ನನ್ನ ಭಾವನೆ.
ಆ ಕಿಶನ್ ಹೆಗ್ಡೆ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಜಿಲ್ಲಾ ಕಾಂಗ್ರೆಸ್ನ ಕಾರ್ಯಾಧ್ಯಕ್ಷರಾಗಿ ನಿಮ್ಮ ಒಂದು ಪಕ್ಷ ಸಂಘಟನೆ ಆಗಿರ್ಬೋದು, ಏನು ಏನು ಜಿಲ್ಲಾ ಅಧ್ಯಕ್ಷರಾಗಿ ಘೋಷಣೆ ಮಾಡಿದ ನಂತರ ಅಲ್ಲಿ ಆದಂತ ಕೆಲವೊಂದು ಗೊಂದಲಗಳ ವಿಚಾರ ಆಗಿರ್ಬೋದು, ಪಕ್ಷದ ವಿಚಾರಗಳಾಗಿರ್ಬೋದು, ಹಾಗೆ ಉಡುಪಿಯಲ್ಲಿ ಏನು ಉಡುಪಿಯ ಶಾಸಕರುಗಳು ಮಾಡ್ತಿರುವಂತ ಕೆಲವೊಂದು ಆರೋಪಗಳ ಕುರಿತಾಗಿ, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಏನು ಉಡುಪಿಯ ಏನು ಮಲ್ಪೆಯಲ್ಲಿ ನಡೆದಂತ ಒಂದು ಒಂದು ಘಟನೆ ಕುರಿತಾಗಿ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಉಡುಪಿ ಜಿಲ್ಲಾ ಕಾಂಗ್ರೆಸ್ನ ಕಾರ್ಯಾಧ್ಯಕ್ಷರು ಹಾಗೂ ಕಾಂಗ್ರೆಸ್ ಪಕ್ಷದ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತರಾಗಿರುವ ಶ್ರೀಯುತ ಕಿಶನ್ ಹೆಗ್ಡೆ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.